ಮಾತಾಡಿ ಈಗ ಪೊಲೀಸಾದರೆ ಎದುರ್ಕೊಳ್ಬೇಕಾ ಹಾಂ ಮಾತಾಡಿ ಒಡೆಯಕ್ಕೆ ಬರ್ತೀಯಲ್ಲ ಮಡಿ ಈಗ ಈಗ ಹೊಡಿ ಹೊಡೀರ ಅದೆಷ್ಟು ಹೊಡಿತೀರಿ ಏನು ಹೊಡಿತೀರಲ್ಲ ನೀವು ದ್ರೋಡಿಜ್ ಮಾಡ್ತೀರಾ ನಾವೇನಂದ್ವಿ ಗಾಡಿ ಬಂತೆ ತೆಗಿತಿ ತೆಗಿಯನ್ ಒಡಿ ಒಡೆಯೋಕೆ ಬರ್ತೀಯಾ ಬಾ ಇವಾಗ ಓಡಿ ಇವಾಗ ಮಾಡು ಅದೆಷ್ಟು ಹೊಡಿತೀವಿ ಒಡೆಯ ನೋಡೋಣ ನೋಡಿರಿ ಏ ಪೊಲೀಸ್ ಆದರೆ ನಿಮಗೆ ನಮಗಲ್ಲ ನಾವೇನಂದ್ವಿ ಅಲ್ಲಿ ಗಾಡಿ ಸೈಡಿಗೆ ಐತೆ ತೆಗೀರಿ ಅಂದು ಎಷ್ಟು ಮಾತಾಡ್ತೀರಿ ನೀವು ಹೊಡಿತಿಯಾ ಹೊಡಿತಿಯ ನನಗೆ ಮುಟ್ಟ ನೋಡೋಣ ಈಗ ಮುಟ್ಟ ಈಗ ಮುಟ್ಟ ಬಾ ಬಾ ಈಗ ನಾಲ್ಕೈದು ಐದು ಗಾಡಿ ಬರ್ತೇವೆ ಸ್ವಲ್ಪ ಹಿಂದಕ್ಕೆ ತಗೊಳ್ರಿ ಸರ್ ಅಂತ ಅಂದರೆ ನೀವು ನನಗೆ ಹೊಡ್ಯಾಕ್ ಬರ್ತೀರಾ ತೆಗಲ್ಲ ಅಂದಿಲ್ಲ ಮತ್ತೆ ಯಾಕೆ ಹೊಡೆದಿದ್ದ ನನಗೆ ಹೊಡೆದಿದ್ದೆ ಯಾಕೆ ಹೊಡೆದಿದ್ದೆ ಯಾಕೆ ನೀವು ಹೊಡೆದಿದ್ದ ಯಾಕೆ ನೀವು ಹೊಡೆದಿದ್ದ ಯಾಕೆ ಶಾಟ ಗಿಡ ಏನು ಬೇಡ ಮುಟ್ಟಿ ಬಾ ಸೋಳ ಮಗನ ಅಂತೀಯ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ನಾನು ಬಾ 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 बरी अदेश जण बरति बरे अदेश जन बरति बरे